ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ವೇದಿಕಂತ ಎಲ್ಲ ಹಿರಿಯರೇ, ಕರ್ನಾಟಕ ಸರ್ಕಾರದ ವತಿಯಿಂದ ಸಮಾಜ ಕಲ್ಯಾಣ ಇಲಾಖೆಯಿಂದ ಬಂದಿರತಕ್ಕಂಥ ಮತ್ತು ಸರ್ಕಾರದ ಪ್ರತಿನಿಧಿಯಾಗಿ ಬಂದಿರತಕ್ಕಂಥ
ಪೊಲೀಸ್ನವ್ರಿಗೆ ಮಂತ್ರಿಯವರು ಕೂಡ ಸೂಚನೆ ಕೊಟ್ಟಿದ್ದಾರೆ, ನಬಾರ್ಡದವ್ರನ್ನ ಕರೆಸ್ಬೇಕು ಅಂತೇಳಿ. ನಮ್ಮ ರೈತರು ಇಲ್ಲ ಅಲ್ಲಿಗೆ ಕಳಿತಾ ನಮ್ಗೆ ಕರ್ಕೊಂಡು ಹೋಗಿ ಅಂತವ್ರೆ. ರಿಸರ್ವ್ ಬ್ಯಾಂಕು ಮತ್ತು ನಬಾರ್ಡ ಇಲ್ಲ ಅಲ್ಲಿಗೆ ನಮಗೆ ಕರ್ಕೊಂಡೋಗಿ ಪೂರ್ತಿ ನಾವು ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಪೊಲೀಸ್ನವರು ಸೂಕ್ಷ್ಮತೆಯನ್ನು ಅರ್ಥ ಮಾಡ್ಕೊಂಡು ಬೇಗ ಬೇಗ ಕರೆಸ್ಬೇಕು.
ಈಗಾಗಲೇ ಅನೇಕರು ಅನೇಕ ವಿಷಯಗಳನ್ನ ಮಾತಾಡಿದ್ದಾರೆ. ನೂರು ಶ್ರೀಧರ್ ಅವರಂತೂ ಬಹಳ ಸ್ಪಷ್ಟವಾಗಿ ಕೇಂದ್ರ ಸರ್ಕಾರದ ದಾಳಿ ಏನೈತೆ ಅದ್ರ ಬಗ್ಗೆ ಮಾತಾಡಿದ್ದಾರೆ. ಬಿ ಆರ್ ಪಾಟೀಲರು ಕೂಡ ತಮ್ಮ ಮಾತಿನಲ್ಲಿ ರಾಜ್ಯ ಸರ್ಕಾರ ನೇರವಾಗಿ ರೈತರ ಜೊತೆ ಕೇಂದ್ರದ ಹೋರಾಟಕ್ಕೆ ಬರಬೇಕು ಅಂತಕ್ಕಂಥ ಒತ್ತಾಯವನ್ನು ಕೂಡ ಮಾಡಿದ್ದಾರೆ. ಈಗ ಕರ್ನಾಟಕ ಸರ್ಕಾರ ಮೈಕ್ರೋ ಫೈನಾನ್ಸ್ ಬಗ್ಗೆ ಕನಿಷ್ಠ ಎಚ್ಚರಗೊಂಡಿದೆ. ಆ ಎಚ್ಚರಗೊಂಡದ್ದನ್ನ ಮಾದೇವಪ್ಪ ಸರ್ ನಾವದನ್ನು ಸ್ವಾಗತ ಮಾಡ್ತೀವಿ. The same time micro finance ಅಂತಕ್ಕಂಥದ್ದು ಎರಡು ರೀತಿಯ ಹಾವಳಿಯನ್ನು ನಮ್ಮ ಹಳ್ಳಿಗಳಲ್ಲಿ ನಡೆಸಿದೆ. ಒಂದು, ನೀವು ಉಚಿತ ಬಸ್ಸನ್ನು ಏನು ಕೊಟ್ರಿ, ಆಗ ನಮ್ಮ ಹೆಣ್ಮಕ್ಳು ಅಮಾವಾಸ್ಯೆ ಒಂದ್ಸರಿ ಧರ್ಮಸ್ಥಳಕ್ಕೆ ಹೋಗ್ಬಿಟ್ರು. ಹೋದ್ರು ಹೋದ್ರು ಒಂದೂವರೆ ಎರಡು ಸಾವಿರ ರೂಪಾಯಿ ಬಸ್ ಚಾರ್ಜ್ ಖರ್ಚಾಗ್ತತ್ತು ಅವರಿಗೆ. ನಾವ್ಯಾಕೆ ಇದನ್ನ ಇಟ್ಕೋಬೇಕಂತೇಳಿ ಅದನ್ನ ಧರ್ಮಸ್ಥಳದ ಖಜಾನೆಗೆ ಹಾಕ್ಬಿಟ್ರು. ಅವರ ಆಸ್ತಿ ಅವ್ರದ ಲಾಭ ಕೋಟಿಗಟ್ಟಲೆ ಆಯ್ತು. ಆ ಕೋಟಿಗಟ್ಟಲೆ ಲಾಭನ ಅವರು ಮತ್ತೆ ಹಳ್ಳಿಗಳಲ್ಲಿ ಫೈನಾನ್ಸ್ ಮೂಲಕ ಕೊಟ್ಟರು. ನಮ್ದು ಕಲ್ಯಾಣ ಕರ್ನಾಟಕ ಪಠಾಣ್ರಂತ ಬರ್ತಿದ್ರು ಚಾಮರ್ಸ್ ಅವರೇ. ಪಠಾಣ್ರು ಹೆಂಗ್ ವಸೂಲು ಮಾಡ್ತಿದ್ರು ಅಂದ್ರ, ಅಗಲತ್ತೆ ಮನೆಯಾಗ ನುಗ್ಗಿ ನಮ್ಮನ್ನು ಬಡಿದು ಹಣ ವಸೂಲು ಮಾಡ್ತಕ್ಕಂಥದ್ದು ಪಠಾಣ್ರ ಚಾಳಿ ಇತ್ತು. ಈಗ ಸ್ವಲ್ಪ ಚೇಂಜ್ ಮಾಡಿ ಧರ್ಮಸ್ಥಳದವ್ರು ಅದೇ ರೀತಿಯ ವ್ಯವಸ್ಥೆಯನ್ನು ಇಟ್ಟುಬಿಟ್ಟಾರ. ಹೆಂಗ್ ಇಟ್ಟಾರ ಅಂತ ಕೇಳ್ರಿ. ಇಪ್ಪತ್ತು ಜನರದ್ದು ಒಂದು ಕಮಿಟಿ ಮಾಡ್ತಾರ, ಸ್ವಸಹಾಯ ಸಂಘ ಅಂತ. ಆ ಇಪ್ಪತ್ತು ಜನರಿಗೂ ಅಗತ್ಯ ಇರ್ತದ ಹಣ. ಒಬ್ರು ಒಂದ್ ಲಕ್ಷ ತಗೊಂಡಿರ್ತಾರ. ಆ ಲಕ್ಷ ಸರಿಯಾಗಿ ಕಟ್ಟಿದ್ರ ಇನ್ನೊಬ್ಬಕ್ಕೆ ಸಾಲ ಸಿಗ್ತದೆ. ಸಾಲ ಅಂತೂ ಬೇಕೇ ಬೇಕು, ಅಗತ್ಯಗಳದು. ಈ ಇಪ್ಪತ್ತು ಜನನ ಸೇರಿ ಆಕೆ ಸಾಲ ಕಟ್ಲಿದ್ರೆ ಅವರೇ ವಸೂಲು ಮಾಡಿ ಜಮಾ ಮಾಡ್ತಕ್ಕಂಥ ಹೊಸ ಪಠಾಣ್ರ ನೀತಿಯನ್ನ ಧರ್ಮಸ್ಥಳ ಮಂಜುನಾಥ್ ಅವರ ಸಂಸ್ಥೆಗಳು ನಡೆಸ್ತಾ ಇದಾವ ನಮ್ಮ ಹಳ್ಳಿಗಳಲ್ಲಿ. ಈಗಾಗಲೇ ಆ ಸಂಸ್ಥೆ ವತಿಯಿಂದ ಐದಾರು ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ ಕೇಸ್ ಆಗಿದೆ. ಆತ್ಮಹತ್ಯೆ ಕೂಡ ಮಾಡ್ಕೊಂಡಿದ್ದಾರೆ. ನಮಗೆ ದೈವ ಧರ್ಮ ಅಂದ್ರೆ ಬಹಳ ಪ್ರೀತಿ ನಮಗೆ. ಅದಕ್ಕೆ ಕುಂಭಮೇಳದ ಬಗ್ಗೆ ಹೇಳಿದ್ರಲ್ಲ, ಇರೋ ನೀರಿಗೆ ಎಲ್ಲೆರದು ತುಂಗಭದ್ರನಾದೇ ಕಾವೇರಿ ನದಿ ಯಾವ ಹಳ್ಳಾರಿದ್ರು ಅದೇ ಎಲ್ಲೋ ಪವಿತ್ರ ನದಿ ಅಂತೇಳಿ ಏನೇನು ಮಾಡ್ತದಾರಲ್ಲ, ಹಂಗ ದೈವ ಭಕ್ತಿಯನ್ನು ಕೂಡ ಧರ್ಮದ ಆಧಾರದಲ್ಲಿ ನಮ್ಮ ಹಳ್ಳಿಗಳನ್ನು ನಾಶ ಮಾಡುವಂತ ವಿಶಿಷ್ಟವಾದ ಪರಿಸ್ಥಿತಿ ರಾಜ್ಯದಲ್ಲಿ ಉದ್ಭವಿಸಿದೆ. ಇನ್ನು ಬೇರೆ ನಮೂನೆ ಫೈನಾನ್ಸ್ ಅದು ಪಿನ್ ಕೇರ್ ಲಿಮಿಟೆಡ್ ಅಂತ ಕೊಪ್ಪಳದಲ್ಲಿ ಕೊಪ್ಪಳದಲ್ಲಿ ಒಂದು ಮೂವತ್ತು ಸಂಸ್ಥೆಗಳು ಹುಟ್ಟುಬಿಟ್ಟವು. ನಿಮ್ಮ ಸರ್ಕಾರಿ ಲಿಮಿಟೆಡ್ನಲ್ಲೇ ಅವರು ಆರ್ಗನೈಸ್ ಮಾಡ್ಕೊಂಡಾರ. ಅವರು ಕೊಡ್ತಕ್ಕಂಥದ್ದು ಐವತ್ತು ಸಾವಿರ ಸಾಲ, ಒಂದು ತಿಂಗಳಿಗೆ ಎರಡು ಸಾವಿರದ ಒಂಬೈನೂರ ಹನ್ನೆರಡು ರೂಪಾಯಿ ಕಟ್ಟಬೇಕು, ಎರಡು ವರ್ಷಗಳ ಕಂತು. ಅಂದ್ರೆ ಎಷ್ಟಕತಿ? ಅರವತ್ತೊಂಬತ್ತು ಸಾವಿರದ ಎಂಟುನೂರ ಎಂಬತ್ತೆಂಟು ರೂಪಾಯಿ ಕಟ್ಸ್ಕೊಂತಾರೆ. ಅಂದ್ರ ಐವತ್ತು ಸಾವಿರಕ್ಕೆ ಡಬಲ್ ಬಡ್ಡಿ.